ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಆಶಾಕಿರಣ ಶೇಡಬಾಳ ಸನ್ಮತಿ ಶಿಕ್ಷಣ ಸಮಿತಿಯ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಪನ್ನ. ಸನ್ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಪ್ರಾರಂಭಗೊಂಡ ಸನ್ಮತಿ ಶಿಕ್ಷಣ ಸಮಿತಿಯು ಶೇಡ್ಬಾದಂತಹ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಪಾಲಿಗೆ ಆಶಾಕಿರಣವಾಗಿ ಹೊರಹೊಮ್ಮಿದ್ದು, ಶೇಡಬಾಳದ ಜೊತೆಗೆ ಉಗಾರ್ಬಿಕೆ ಮತ್ತು ಬೆಳಗಾವಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸಿ ಅಲ್ಲಿಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡುತ್ತಾ ಹೆಸರುವಾಸಿಯಾಗಿದೆ ಎಂದು ಶಿಕ್ಷಕ ಎಚ್ ಪಿ ನಾಯಕ್ ತಿಳಿಸಿದ್ದಾರೆ. ಅವರು ಶನಿವಾರ ದಿನಾಂಕ ಇಪ್ಪತ್ತೊಂದರಂದು ಕಾಗವಾಡ ತಾಲೂಕಿನ ಶೇಡಬಾ ಪಟ್ಟಣದ ಸನ್ಮತಿ ಸಭಾಭವನದಲ್ಲಿ ಸನ್ಮತಿ ಶಿಕ್ಷಣ ಸಮಿತಿಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಮಿತಿಯ ವರದಿ ವಾಚನ ಮಾಡುತ್ತಾ ಮಾತನಾಡುತ್ತಿದ್ದರು. ಎಪ್ಪತ್ಮೂರು ವರ್ಷಗಳ ಹಿಂದೆ ಪಟ್ಟಣದ ಹಿರಿಯರು ಮತ್ತು ಶಿಕ್ಷಣ ಪ್ರೇಮಿಗಳ ಮುಂದಾಳತ್ವದಲ್ಲಿ ಪ್ರಾರಂಭಗೊಂಡ ಸನ್ಮತಿ ಶಿಕ್ಷಣ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದಿದ್ದು, ಈಗಾಗಲೇ ಉಗಾರ್ಬಿಕೆಯಲ್ಲಿ ಪದ್ಮಾವತಿ ಪ್ರೌಢಶಾಲೆ, ಬೆಳಗಾವಿಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಿಂದ ಕಾಮರ್ಸ್ ಕಾಲೇಜಿನವರೆಗೆ ಬೆಳೆದು ನಿಂತಿದೆ. ಜೊತೆಗೆ ಈ ವರ್ಷ ಬೆಳಗಾವಿಯಲ್ಲಿ ನೂತನ ಬಿಸಿಎ ಕಾಲೇಜು ಪ್ರಾರಂಭಿಸಲು ಸಜ್ಜಾಗಿದೆ ಎಂದರು.
ಪದವೀಧರರ ವರ್ಗ, ಹಿರಿಯರು, ಶಿಕ್ಷಣ ಪ್ರೇಮಿಗಳು, ದಾನಿಗಳು, ಸಕಲ ಶೇಡಬಾಳ ಗ್ರಾಮದ ನಾಗರಿಕರ ಸಹಾಯ ಸಹಕಾರದಿಂದ ಸಬ್ಕೋ ಸನ್ಮತಿ ದೇ ಭಗವಾನ್, ಸತ್ಯ, ಸಹಕಾರ, ಸೇವೆ ಎಂಬ ತತ್ವಾದರ್ಶ ಧ್ಯೇಯ ವಾಕ್ಯದೊಂದಿಗೆ ಶೇಡಬಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗರಿಷ್ಠ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸನ್ಮತಿ ಶಿಕ್ಷಣ ಸಹಕಾರಿ ಸಂಸ್ಥೆ ಸ್ಥಾಪಿಸಿದರು. ಶೇಡಬಾಳದಿಂದ ಶಿಕ್ಷಣ ಸೇವೆ ಪ್ರಾರಂಭಿಸಿದ ಸಂಸ್ಥೆ ಉಗಾರ್ ಬುದ್ರುಕ್, ಬೆಳಗಾವಿಯಲ್ಲಿ ತನ್ನ ಅಂಗ ಸಂಸ್ಥೆಗಳನ್ನು ಪ್ರಾರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುತ್ತಿದೆ. ಸಂಸ್ಥೆಯ ವಿವಿಧ ಮುಖ್ಯ ಅಂಗ ಸಂಸ್ಥೆಗಳಲ್ಲಿ ಮುಖ್ಯವಾದ ಸನ್ಮತಿ ವಿದ್ಯಾಲಯ ಶೇಡಬಾಳ್ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆ, ಶ್ರೀ ಪದ್ಮಾವತಿ ವಿದ್ಯಾಲಯ ಉಗಾರ್ ಬುದ್ರುಕ್ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಸ್ಥಾಪನೆ, Jagadish A Savadatti P U College of Commerce Belagavi ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಸ್ಥಾಪನೆ, Mahavir P Mirji College of Commerce Belagavi ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಸ್ಥಾಪನೆ, M P Mirji College of Commerce Women's Hostel Belagavi ಎರಡು ಸಾವಿರದ ನಾಲ್ಕು ಐದರಲ್ಲಿ ಸ್ಥಾಪನೆ, Bachelor of Business.
Administration course B B A college ಎರಡು ಸಾವಿರದ ಆರರಲ್ಲಿ ಸ್ಥಾಪನೆ. Post graduate in commerce M Com ಎರಡು ಸಾವಿರದ ಹತ್ತರಲ್ಲಿ ಸ್ಥಾಪನೆ. ಸನ್ಮತಿ ಶಿಕ್ಷಣ ಸಹಕಾರಿ ಸಮಿತಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬೆಳಗಾವಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸ್ಥಾಪನೆ. ಸಾಂಸ್ಕೃತಿಕ ಭವನ ಶೇಡ್ಬಾಳ್ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಸ್ಥಾಪನೆ. ಎಸ್ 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 ಸಮಿತಿಯ P U Arts and Commerce College Shedbal ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸ್ಥಾಪನೆ. Degree college of commerce Shedbal ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸ್ಥಾಪನೆ. ಡಿಗ್ರಿ ಬಿ ಎ ಕಾಲೇಜ್ ಶೇಡ್ಬಾಳ್ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ಥಾಪನೆಗೊಂಡು ಆ, ವಿವಿಧ ಅಂಗಸಂಸ್ಥೆಗಳ ಮೂಲಕ ಸಂಸ್ಥೆ ತನ್ನ ಶೈಕ್ಷಣಿಕ ಸೇವೆಯನ್ನ ನೀಡುತ್ತಿದೆ.
ಇನ್ನು ಇದೇ ವೇಳೆ ಶೇಡಬಾಳ ಸನ್ಮತಿ ಪ್ರೌಢಶಾಲೆ ಮುಖ್ಯಾಧ್ಯಾಪಕಿ ಶ್ರೀಮತಿ ಎಂಎನ್ ಕಾಳೆನಟ್ಟಿ, ಸನ್ಮತಿಯ ಶೇಡಬಾಳ ಕಾಲೇಜಿನ ಪ್ರಿನ್ಸಿಪಾಲ್ ಬಾಹುಬಲಿ ಬಜನ್ವಾಡ್, ಉಗಾರ್ಬಿಕೆಯ ಪದ್ಮಾವತಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಎಸ್ಪಿ ಕಾಂಬ್ಳೆ ಹಾಗೂ ಬೆಳಗಾವಿಯ ಸನ್ಮತಿ ಶಿಕ್ಷಣ ಸಮಿತಿಯ ಆಡಳಿತ ಮಂಡಳಿಯ ಪರವಾಗಿ ಡಾಕ್ಟರ್ ಭರತ್ ಆಲ್ಸಂದಿ ತಮ್ಮ ತಮ್ಮ ಶಾಲೆಗಳ ಮುಂಗಡ ಪತ್ರ ಮಂಡಿಸಿದರು.
ಇತ್ಯಾದಿಗಾಗಿ ಎಲ್ಲ ಸೇರಿ ಎಂಟು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳ ಖರ್ಚು ಈ ವರ್ಷದ ಇರುತ್ತದೆ. ಇಷ್ಟು ನಮ್ಮ ಈ ವರ್ಷದ ಬಜೆಟ್ ಆಗಿದೆ. ನಮ್ಮ ಸನ್ಮತಿ ವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತನೇ ಸಾಲಿನ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ಇಡಲು ಹರ್ಷವೆನಿಸುತ್ತದೆ. ನಮ್ಮ ವಿದ್ಯಾಲಯದಲ್ಲಿ ಈ ವರ್ಷ ಐದುನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶವು ಅತ್ಯಂತ ಉತ್ತಮವಾಗಿದೆ ಎಂದು ಹೇಳಲು ಹರ್ಷವೆನಿಸುತ್ತದೆ. ಅದರಲ್ಲಿ ಒಂದೂರ ಅರವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ಒಂದೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಒಟ್ಟು ಶಾಲೆಯ ಫಲಿತಾಂಶ ಶೇಕಡ ಎಪ್ಪತ್ನಾಲ್ಕರಷ್ಟು. ಕಡಿಮೆ ಎಪ್ಪತ್ನಾಲ್ಕರಷ್ಟು ಇದ್ರೂ ಕೂಡ ವೇಟ್ ಕಾಸ್ಟ್ ಇರೋದ್ರಿಂದ ಎಲ್ಲ ಕಡೆ ರಿಸಲ್ಟ್ ಕಡಿಮೆ ಇದೆ. ಅದರಲ್ಲಿ ನಮ್ಮಲ್ಲಿ ಎಪ್ಪತ್ನಾಲ್ಕಾಗಿದೆ. ಅದರಲ್ಲಿ ಕುಮಾರಿ ಸಂಜನಾ ಶೀತಲ್ ಸಾಧನೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಒಂಬತ್ತು, ಶೇಕಡ ತೊಂಬತ್ತೆಂಟರಷ್ಟು ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಕನ್ನಡಕ್ಕೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು, ಹಿಂದಿಗೆ ನೂರಕ್ಕೆ ನೂರು, ಮ್ಯಾಥ್ಸ್ನಲ್ಲಿ ಅಂದರೆ ಗಣಿತದಲ್ಲಿ ನೂರಕ್ಕೆ ನೂರರಷ್ಟು ಅಂಕಗಳನ್ನು ಪಡೆದಿದ್ದಾಳೆ. ಅಲ್ಲದೆ ಕುಮಾರಿ ಪ್ರಜ್ಞಾ ಮಹಾಂತೇಶ್ ಪಾಟೀಲ್ ಆರನೇ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ತೊಂಬತ್ತೊಂದು, ಶೇಕಡ ತೊಂಬತ್ತೈದರಷ್ಟು ಅಂಕ ಪಡೆದು ಎರಡನೇ ಸ್ಥಾನವನ್ನು ಪಡೆದಿದ್ದಾಳೆ. ಮೂರನೇ ಸ್ಥಾನವನ್ನು ಕುಮಾರಿ ಸಂಜೀವಿನಿ ಸಂತೋಷ್ ಮುಜಾವರ್ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಎಂಬತ್ತೇಳು, ಶೇಕಡ ತೊಂಬತ್ನಾಲ್ಕರಷ್ಟು ಅಂಕ ಪಡೆದು ನಮ್ಮ ವಿದ್ಯಾಲಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಹಾಗೆ ನಮ್ಮ ವಿದ್ಯಾಲಯದ ಶೈಕ್ಷಣಿಕ ಚಟುವಟಿಕೆಗಳನ್ನು ಗುರುತಿಸಿ ನಮ್ಮ ಶಾಲೆಯಿಂದ ಸಹ ಶಿಕ್ಷಕರಾದ Shri A K Patil sir ಇವರು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಈ ವರ್ಷದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಸತತ ಎರಡು ವರ್ಷಗಳಿಂದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನಮ್ಮ ಶಾಲೆ ಪ್ರಶಸ್ತಿಯನ್ನು ಪಡೆದಿದೆ. ಅಲ್ಲ ಪ್ರಶಸ್ತಿ ಪಡೆದು ನಮ್ಮ ಶಾಲೆಗೆ.
ತೊಂಬತ್ತಾರರಷ್ಟು ಆಗಿದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಾಲೇಜಿಗೆ ಬಂಪರ್ ಆಗಿ ಕೋಮಲ್ ಗಡೆನವರು ತೊಂಬತ್ತೊಂದು ಪಾಯಿಂಟ್ ಅರವತ್ತೊಂಬತ್ತು, ವೈಷ್ಣವಿ ಮುಸಂಡಿ ತೊಂಬತ್ತೊಂದು ಪಾಯಿಂಟ್ ಐದು, ಆನಂತರ ಶ್ರೀನಿವಾಸ್ ಬಡಿಗೆ ಎಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ಮೂರು ಮೂವತ್ತ್ಮೂರು ಪ್ರತಿಶತವನ್ನು ಪಡೆದು ಕಾಲೇಜಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ವರ್ಷ ನಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಟೆನಿಕಾಯ್ಡ್ದಲ್ಲಿ ಜಿಲ್ಲಾ ಮಟ್ಟಕ್ಕೆ ನಾಲ್ಕು ಜನ ವಿದ್ಯಾರ್ಥಿಗಳು ಮತ್ತು ಎರಡು ಜನ ವಿದ್ಯಾರ್ಥಿನಿಯರು ಸಹಿತ ಆಯ್ಕೆಯಾಗಿದ್ದಾರೆ. ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಉತ್ತಮವಾದಂತಹ ಒಂದು ಕಾಂಪಿಟಿಷನ್ ನೀಡ್ತಾ ಇದ್ದಾರೆ. ಸುಮಾರು ಅರವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾಲೂಕಾ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದ ಒಂದು ಕೀರ್ತಿಯನ್ನು ತಂದಿದ್ದಾರೆ ಅಂತ ಹೇಳಿ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರಂತೆ ಈ ವರ್ಷದ ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಬಜೆಟ್ ಈ ರೀತಿಯಾಗಿದೆ. ಒಟ್ಟು ಬಂದಂತಹ ಮೊತ್ತ ಹದಿಮೂರು ಲಕ್ಷದ ಹನ್ನೆರಡು ಲಕ್ಷದ ಎಂಬತ್ತೇಳು ಸಾವಿರದ ಒಂಬತ್ನೂರ ಅರವತ್ತೈದು ರೂಪಾಯಿ. ನಾವು ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ಬಂದಂಥ ಒಟ್ಟು ಫೀ. ನಮ್ಗೆ ಖರ್ಚಾದದ್ದು ಹದಿಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ಒಂದುನೂರ ಎಂಬತ್ತೈದು. ಕೊರತೆ ಉಂಟಾಗಿದ್ದು ಅರವತ್ತೊಂದು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಕೊರತೆ ಉಂಟಾಗಿದೆ ಈ ವರ್ಷ. ಈ ವರ್ಷದ ಪದವಿ ಪೂರ್ವ ಮಹಾವಿದ್ಯಾಲಯದ ಒಂದು ಅಂದಾಜು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವಭಾವಿ ಒಂದು ಬಜೆಟ್ ಈ ರೀತಿಯಾಗಿದೆ. ಒಟ್ಟು ನಮ್ಮ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಬರುವಂಥ ಫೀ ಹದಿಮೂರು ಲಕ್ಷದ ಮೂವತ್ತೊಂದು ಸಾವಿರದ ಐದುನೂರು. ಆನಂತರ ಬ್ಯಾಂಕ್ ಇಂಟ್ರೆಸ್ಟ್ ಏಳು ಸಾವಿರದ ಐದುನೂರು ರೂಪಾಯಿ ಜಮಾ ಆಗುತ್ತೆ. ಒಟ್ಟು ಇದೆಲ್ಲವೂ ಸೇರಿ ಹದಿಮೂರು ಲಕ್ಷದ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ನಮಗೆ ಜಮಾ ಆಗುತ್ತೆ. ಕೊರತೆ ನಮ್ಗೆ ಎರಡು ಲಕ್ಷ ರೂಪಾಯಿ ಆಗಿರುತ್ತೆ. ಆನಂತರ ಈ ವರ್ಷದ ಖರ್ಚದ ಒಂದು ವಿವರವನ್ನು ನೋಡೋದಾದರೆ ಬ್ಯಾಂಕ್ ಚಾರ್ಜಸ್ ಸಾವಿರ ರೂಪಾಯಿ, ಆನಂತರ ಗೆಸ್ಟ್ ಲೆಕ್ಚರ್ ಫೀ ಹನ್ನೊಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ.
ಉದ್ಘಾಟಿಸಿದರು. ನಮ್ಮ ವಿದ್ಯಾಲಯ ಉಗಾರದ ಪ್ರಾರಂಭವಾಗಲು ಅಂದಿನ ಉಗಾರದ ಹಿರಿಯರಾಗಿರ್ತಕ್ಕಂಥ, ಗಣ್ಯರಾಗಿರ್ತಕ್ಕಂಥ Shri Rayappa J Hosale sir, Shri Jinnappa Akiwadi sir, Shri Balappa Tammareddy sir, Shri Adappa Chogale sir, Shri Babusaheb Shinde sir, doctor S A Kusali sir, Shri Balaji Kulkarni sir, Shri Manjunath Kusali sir, ಇವರೆಲ್ಲರೂ ಅಂದಿನ ಕಾಲದೊಳಗೆ ಹಳ್ಳಿಯೊಳಗೆ ಎಲ್ಲರಿಗೂ ಶಿಕ್ಷಣ ಕೊಡಲಿಕ್ಕೆ ಅವ್ರು ಏನು ಮಾಡಿದಪ್ಪ ಅಂದ್ರೆ ಈ ಪದ್ಮಾವತಿ ವಿದ್ಯಾಲಯ ಪ್ರಾರಂಭಕ್ಕೆ ಕಾರಣೀಭೂತರಾದರು. ಅವರಿಗೆ ಶಾಲೆ ಪ್ರಾರಂಭವಾಗಲು ನಮ್ಮ ಶೇಡಬಾಳ ಶಿಕ್ಷಣ ಸಂಸ್ಥೆಯ ಅಂದಿನ ಫೌಂಡರ್ ಫಾದರ್ ಆಗಿರುವಂಥ Shri S Y Nandini sir, Shri B B Patil sir, Shri A S Nandini sir, Shri T B Raj sir ಇವರೆಲ್ಲರೂ ಅವರಿಗೆ ಸಲಹೆ ಸೂಚನೆ ಕೊಟ್ಟು ಶಾಲೆ ಪ್ರಾರಂಭವಾಗಲು ಕಾರಣೀಭೂತರಾದರು. ಅಂದಿನ ಕಾಲದ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮೊದಲನೇ ಸಿಬ್ಬಂದಿ ಈಗಾಗಲೇ ನಮ್ಮ ಮುಂದಿದ್ದಾರೆ, ಶ್ರೀ ಎಂ ಎ ಗಣೇಶ್ ಸರ್ ಇದ್ದಾರೆ, ಆಮೇಲೆ ಆರ್ ಜಿ ಹೊಸೂರೆ ಸರ್ ಇದ್ದಾರೆ, ಆಮೇಲೆ ಮುಂದೆ ಇನ್ನೋರ್ವ ಈ ಜೆ ಬನವಾಸ್ ಸರ್ ಅವರು, ಆಮೇಲೆ ಇನ್ನೋರ್ವ ಎನ್ ಜಿ ನಾಮಿ ಸರ್, ಇವರೆಲ್ಲರೂ ತಮ್ಮ ದಕ್ಷತೆಯಿಂದ ಅಂದಿನ ಕಾಲದೊಳಗೆ ಶಿಕ್ಷಣ ಕೊಟ್ಟಿದ್ದಾರೆ. ಪ್ರಸ್ತುತ ಅಂದಿನ ಕಾಲದೊಳಗೆ ಆವಾಗ ಶಾಲೆಯಲ್ಲಿ ಎಪ್ಪತ್ತೊಂದು ವಿದ್ಯಾರ್ಥಿಗಳು ದಾಖಲಾಗಿದ್ದರು. ಈಗ ಸತತವಾಗಿ ಐವತ್ತಾರು ವರ್ಷಗಳಿಂದ ಗಳವರೆಗೆ ವಿದ್ಯಾರ್ಥಿ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಜ್ಞಾನ ದಾಸೋಹ ಮಾಡುತ್ತಾ ಬಂದಿದೆ. ಈಗ ಪ್ರಸ್ತುತ ವಿದ್ಯಾಲಯದಲ್ಲಿ ಒಟ್ಟು ಒಂದೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದರಲ್ಲಿ ಎಂಟನೇ ವರ್ಗದಲ್ಲಿ ನಲವತ್ತೆರಡು, ಒಂಬತ್ತನೇ ವರ್ಗದಲ್ಲಿ ನಲವತ್ತೊಂಬತ್ತು, ಹತ್ತನೇ ವರ್ಗದಲ್ಲಿ ನಲವತ್ತೆಂಟು.
ವಹಿಸಿದಂತಹ ಎಲ್ಲ ಸದಸ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ಬ್ಯಾಂಕಿನ ಶುಲ್ಕರು ಒಂದು ಕೋಟಿ ಎಪ್ಪತ್ತೇಳು ಲಕ್ಷ ಮೂವತ್ತೆರಡು ಸಾವಿರ ಇಪ್ಪತ್ತೊಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಎರಡು ಜಮಾ ಆಗಿದ್ದು, ಎರಡು ಕೋಟಿ ತೊಂಬತ್ನಾಲ್ಕು ಲಕ್ಷ ಮೂವತ್ತ್ಮೂರು ಸಾವಿರದ ನಲವತ್ತೇಳು ಖರ್ಚಾಗಿ ಈ ವರ್ಷದ ಕೊನೆಯಲ್ಲಿ ಎರಡು ಕೋಟಿ ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರದ ಐದುನೂರ ಐವತ್ತೆಂಟು ಶಿ ಬ್ಯಾಂಕಿನಲ್ಲಿದೆ. ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಸನ್ಮತಿ ಶಿಕ್ಷಣ ಸಹಕಾರಿ ಸಮಿತಿಯ ಮುಖ್ಯ ಕಚೇರಿ ಹಾಗೂ ಶಾಖೆಗಳ ಒಟ್ಟು ಲಾಭ ಹಾನಿ ಈ ರೀತಿಯಾಗಿದೆ. ಪ್ರತ ಪ್ರಸಕ್ತ ಸಾಲಿನಲ್ಲಿ ರು ಮೂರು ಕೋಟಿ ಐವತ್ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂದು ನೂರ ಎಂಟು ಜಮಾ ಆಗಿದ್ದು, ಅದರಲ್ಲಿ ಮೂರು ಕೋಟಿ ಹದಿನೈದು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಎರಡು ನೂರ ಐದು ಖರ್ಚಾಗಿದ್ದು, ಒಟ್ಟು ಮೂವತ್ತೇಳು ಲಕ್ಷ ಎಂಬತ್ತೈದು ಸಾವಿರದ ಒಂಬತ್ತ್ಮೂರು ರು ಆದಾಯ ಗಳಿಸಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ವರ್ಷದ ಅಡಾವೆ ಪತ್ರಿಕೆ ಈ ರೀತಿಯಾಗಿದೆ. ಎಂಟು ಕೋಟಿ ಮೂವತ್ತು ಲಕ್ಷ ಅಮೌಂಟ್ ಆಗಿದೆ. ಅದೇ ರೀತಿಯಾಗಿ ರಿಸರ್ವ್ಸ್ ಮತ್ತು ಸರ್ಪ್ಲಸ್ ಆಗಿ ನಾಲ್ಕು ಕೋಟಿ ಮೂವತ್ತೊಂದು ಲಕ್ಷ ಐವತ್ತೈದು ಸಾವಿರದ ಎರಡು ನೂರ ಹದಿನೆಂಟು ರೂಗಳಾಗಿದ್ದು, ಅದೇ ರೀತಿಯಾಗಿ ಲೋನ್ನಲ್ಲಿ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು. ಅದೇ ರೀತಿಯಾಗಿ ಇಯರ್ಮಾರ್ಕ್ ಫಂಡ್ಸ್ನಲ್ಲಿ ನಾಲ್ಕು ಕೋಟಿ ನಲವತ್ತು ಲಕ್ಷ ಒಂದು ಸಾವಿರದ ಐದುನೂರ ಇಪ್ಪತ್ತೆಂಟು ರು ಇದ್ದು, ಹಾಗೆಯೇ ಸ್ಕಾಲರ್ಶಿಪ್ ಅಕೌಂಟ್ನಲ್ಲಿ ಎರಡು ಲಕ್ಷದ ಒಂದು ಸಾವಿರದ ಐದುನೂರ ಎಪ್ಪತ್ತೇಳು. ಅದೇ ರೀತಿಯಾಗಿ ಕರೆಂಟ್ ಲಯಬಿಲಿಟೀಸ್ನಲ್ಲಿ ಒಂದು ಕೋಟಿ ಐದು ಲಕ್ಷ ಮೂವತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂದು ಇದ್ದು, ಅದೇ ರೀತಿಯಾಗಿ ಅದರ್ ಪೇಯಬಲ್ಸ್ನಲ್ಲಿ ನಾಲ್ಕು ಕೋಟಿ ಐವತ್ತು ಸಾರಿ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಇದ್ದು, ಅದೇ ರೀತಿಯಾಗಿ R G R C U fees received ಪೇಯಬಲ್ನಲ್ಲಿ ಎರಡು ಸಾವಿರದ ಮೂರುನೂರ ಐವತ್ತ್ಮೂರು ಇರುತ್ತದೆ.
ವೇದಿಕೆಯ ಮೇಲೆ ಸನ್ಮತಿ ಶಿಕ್ಷಣ ಸಮಿತಿಯ ಅಧ್ಯಕ್ಷ ವಿನೋದ್ ಬರ್ಗಾಲೆ, ಉಪಾಧ್ಯಕ್ಷ ಅಜಿತ್ ನಾಂದ್ರೆ, ಸನ್ಮತಿ ಪ್ರೌಢಶಾಲೆಯ ಅಧ್ಯಕ್ಷ ಸನ್ಮತಿ ಪಾಟೀಲ್, ಸಮಿತಿಯ ಕಾಲೇಜಿನ ಅಧ್ಯಕ್ಷ ಆರ್ವಿ ಸಂಗೋರಾಮ್, ಪದ್ಮಾವತಿ ಪ್ರೌಢಶಾಲೆಯ ಅಧ್ಯಕ್ಷ ಮಹೇಂದ್ರ ಕುಸ್ನಾಳಿ, ಬೆಳಗಾವಿ ಸಮಿತಿಯ ಶಾಲಾ ಕಾಲೇಜುಗಳ ಎಕ್ಸಿಕ್ಯೂಟಿವ್ ಚೇರ್ಮನ್ ವಿನೋದ್ ಪಾಟೀಲ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾರತ ಸೇವಾದಳದ ಸೇವಾರತ್ನ ಪ್ರಶಸ್ತಿ ಪಡೆದ ಸಮಿತಿಯ ಶಿಕ್ಷಕ ಎಂಕೆ ಕಾಂಬ್ಳೆ ಮತ್ತು ಆದರ್ಶ ಶಿಕ್ಷಕ ಪ್ರಶಸ್ತಿ ಪಡೆದ ಎಕೆ ಪಾಟೀಲ್ ಸೇರಿದಂತೆ ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಸನ್ಮತಿ ಪ್ರೌಢಶಾಲೆಯ ಸಂಜನಾ ಸಾಜನೆ, ಪ್ರಜ್ಞಾ ಪಾಟೀಲ್, ಸಂಜೀವಿನಿ ಮುಜಾವರ್, ಪದ್ಮಾವತಿ ಪ್ರೌಢಶಾಲೆಯ ಸಾಕ್ಷಿ ರಾಯನ್ನವರ್, ಅಂಕಿತಾ ಕಾವರೆ, ಅನುರಾಧ ಕಾಂಬ್ಳೆ ಜೊತೆಗೆ ಜೋಡೋದಲ್ಲಿ ರಾಜ್ಯಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಶಾಲೆಯ ವಿದ್ಯಾರ್ಥಿ ರಾಜವರ್ಧನ್ ಖರಾತ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಮಯದಲ್ಲಿ ಸಮಿತಿಯ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀಮತಿ ಎಲ್ ವಿ ಸಂಗೋರಾಮ್, ಎಸ್ಎಂ ಕುಸನಾಳಿ, ಅಶೋಕ್ ಪಾಟೀಲ್, ಮಹಾವೀರ್ ಪಾಟೀಲ್, ಅಶ್ವಥ್ ಕುಮಾರ್ ಪಾಟೀಲ್, ಕುಮಾರ್ ಮಾಲ್ಗಾವಿ, ರಾಹುಲ್ ಸವದತ್ತಿ, ಡಾಕ್ಟರ್ ಸಾವಿತ್ರಿ ದೊಡ್ಡಣ್ಣವರ್, ಶ್ರೀಮತಿ ಅಕ್ಕಾತಾಯಿ ಮುಜಾವರ್, ಸುನಿತಾ ಮಾಕಣ್ಣವರ್, ಸಿಇಒ ಸತೀಶ್ ಪಾಟೀಲ್ ಸೇರಿದಂತೆ ಸಮಿತಿಯ ಎಲ್ಲ ಸದಸ್ಯರು, ಶಿಕ್ಷಕ ವೃಂದದವರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶೀತಲ್ ಮಾಲ್ಗಾವಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.